ಇದು ನನ್ನ ಗಮನಕ್ಕೆ ಬಂದಿದೆ. ನನ್ನ ಗಮನಕ್ಕೆ ಬಂದು ನಾನೇ ನಮ್ಮ ಮುಜರಾಯಿ ತಹಶೀಲ್ದಾರ್ನ ಶ್ರೀನಿವಾಸಪುರಕ್ಕೆ ಕಳಿಸಿದ್ದೆ. ಫಸ್ಟ್ ನನ್ನ ಕಂಪ್ಲೇಂಟೇ ಬಂತು, ಅಲ್ಲಿ ಇಲ್ಲದೇ ಇರುವ ದೇವಾಲಯಕ್ಕೆ ಅರ್ಚಕರನ್ನ ನೇಮಕ ಮಾಡಿ ಅಥವಾ ನೇಮಕ ಮಾಡದ ಹಾಗೆ ತೋರಿಸಿ ತಸ್ತೀಕನ್ನ ತಗೋತಾ ಇದ್ದಾರೆ ಅಂತ. ಆಮೇಲೆ ನಮ್ಮ ತಹಶೀಲ್ದಾರ್ ವಿಸಿಟ್ ಮಾಡಿಬಿಟ್ಟು ಶ್ರೀನಿವಾಸ ರೆಡ್ಡಿಯವರು ನನಗೆ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಈಗ ಸದ್ಯದಲ್ಲೇ ಒಂದು ಕ್ರಮ ಆಗುತ್ತೆ. ಆಮೇಲೆ ಇನ್ನೊಂದು ತಾವೇನು ಹೇಳ್ತಾ ಇದ್ದೀರಿ, ಇದೇ ರೀತಿಯಾದಂಥ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಇದ್ದರೆ ಅದು ನಿಜಕ್ಕೂ ಬಹಳ ವಿಷಾದನೀಯವಾದದ್ದು. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಲ್ಲಿ ಈ ಥರ ಪ್ರಕರಣಗಳು ಇರುವ ಬಗ್ಗೆ ಒಂದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೂಲಂಕುಷವಾಗಿ ಸಮಗ್ರವಾದಂಥ ಒಂದು ವಿಚಾರಣೆ ಮಾಡಿಸಿ ಒಂದು ವರದಿಯನ್ನು ತರಿಸ್ಕೊಂಡು ನಂತರ ಕ್ರಮ ತಗೊಳ್ಳೋಣ. ಯಾಕೆಂದರೆ ಸರ್ಕಾರದ ಹಣ ಅದು ಯಾವುದೇ ಕಾರಣಕ್ಕೂ ಪೋಲಾಗಬಾರ್ದು, ದುರುಪಯೋಗ ಆಗಬಾರ್ದು. ಮತ್ತು ಇದಕ್ಕೆ ಕಾರಣಕರ್ತರಾದವ್ರನ್ನೂ ಕೂಡ ನಾವು ನಮ್ಮ ರೆವಿನ್ಯೂ ಇಲಾಖೆಯವರಾಗಿರಲಿ, ಮುಜರಾಯಿ ಇಲಾಖೆಯವರಾಗಿರಲಿ, ಅವ್ರ ಮೇಲೆ ಕ್ರಮ ತಗೊಳ್ಳೋ ಪ್ರಯತ್ನ ನಾನು ಖಂಡಿತವಾಗಿ ಮಾಡ್ತೀನಿ. ಇದು ನನಗೆ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಆಮೇಲೆ ತಹಶೀಲ್ದಾರಿಂದನೂ ವರದಿ ತಗೊಂಡಿದ್ದೀನಿ. ಸಾಲದಕ್ಕೆ ನಾವು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿರ್ತಕ್ಕಂಥ ಏನು ಸಹಾಯಕ ನಿರ್ದೇಶಕರು ಅಥವಾ ಮುಜರಾಯಿ ತಹಶೀಲ್ದಾರ್ ಇದ್ದಾರೆ, ಅವರು ಕೂಡ ಹೋಗಿ ಬಂದಿದ್ದಾರೆ. ಆ ವರದಿನ ನನಗೆ ವಾಪಸ್ ನನಗೆ ಮಂಡಿಸಕ್ಕೆ ಹೇಳಿದ್ದೀನಿ. ಅದು ನನಗೆ ವರದಿ ಮಂಡಿಸಿದ ತಕ್ಷಣ ಕಡತದಲ್ಲಿ ಖಂಡಿತವಾಗ್ಲೂ ನಾವು ಕ್ರಮ
ಸರ್, ಆಮೇಲೆ ದೇವಸ್ಥಾನ ಕಟ್ಟಕ್ಕೆ ಹಣ ಕೂಡ ತಗೊಂಡಿದ್ದಾರೆ.
ಹೊಸ ದೇವಸ್ಥಾನಕ್ಕೆ ಹಾಂ ಹ್ಞೂ ಅದೇ ಆ ವರದಿನ ನೋಡಿಬಿಟ್ಟು ಆ ಎಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಿ ನಾನು ಕ್ರಮ ಅಂತೂ ಖಂಡಿತ ಜರುಗಿಸ್ತೀನಿ.
ಇಲ್ಲಿರೋ ದೇವಸ್ಥಾನಕ್ಕೆ ದುರಸ್ತಿಗೆ ಬೇರೆ ಬೇರೆ ವಿಚಾರಕ್ಕೆ ವಾರ್ಷಿಕ.
ಈಗ ಅರ್ಚಕರ ವಿರುದ್ಧ ಏನು ಕ್ರಮ ತಗೊಳ್ಳಲ್ಲ?
ಈಗ ಅವರು ತಗೊಂಡಿದ್ರೆ ಅವ್ರ ಮೇಲೆ ನಾವು ರಿಕವರಿ ಮಾಡಲೇಬೇಕು. ಹಣ ಹಣ ನಾವು ರಿಕವರಿ ಮಾಡಬೇಕು.
ಹಾಂ ಸರ್, ಅದು ಸರ್ ಇಂಪಾರ್ಟೆಂಟ್.
ಮತ್ತು ಅವ್ರ ಮೇಲೆ ಹಣ ನಾವು ರಿಕವರಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಅಲ್ಲದೆ ಅವರು ಸರ್ಕಾರಕ್ಕೆ ನೀವು ಫ್ರಾಡ್ ಮಾಡ್ದಂಗೆ ಆಯಿತು. ನೀವು ಫ್ರಾಡ್ ಮಾಡಿದ ಮೇಲೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕಾಗುತ್ತೆ. ಅದಕ್ಕೆ ನಾನು ಆ ಪರಿಶೀಲನೆ ಮಾಡಿಬಿಟ್ರೆ ಆ ವರದಿನಲ್ಲಿ ಏನಿದೆ ಮತ್ತು ಈ ಒಂದು ಮಾಡಿರ್ತಕ್ಕಂಥ ಅಚಾತುರ್ಯಕ್ಕೆ ಅಥವಾ ಅಪರಾಧಕ್ಕೆ ಯಾವ ಮಟ್ಟದಲ್ಲಿದೆ ಅಂತ ನನಗಿನ್ನೂ ಗೊತ್ತಿಲ್ಲ. ಮೇಲ್ನೋಟಕ್ಕೆ ನನಗೂ ಗೊತ್ತಾಗಿದೆ. ಅದನ್ನು ವರದಿ ತಗೊಂಡು ನಾನು ಕ್ರಮ ತಗೋತೀನಿ.